ನಾವು ಮೈಸೂರು ಜಿಲ್ಲಾ ಪ್ರವಾಸಿ ವಾಹನ ಚಾಲಕರು ಮತ್ತು ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಂದು ಒಂದು ಎಲ್ ಚೆಕ್ಅಪ್ ಅನ್ನು ನಮ್ಮ ಎಲ್ಲಾ ಸಾರತಿಗಳಿಗೆ ಎಲ್ ಚೆಕ್ಅಪ್ ಅನ್ನು ಮಾಡಿಸುವಂತ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ಈ ಕಾರ್ಯಕ್ರಮದಲ್ಲಿ ವಿದ್ಯಾಲಯದವರು ಹಾಗೂ ಮಲ್ಟಿ ಸ್ಪೆಷಲಿ ಹಾಸ್ಪಿಟಲ್ ಇಂದ ಐ ಟೆಸ್ಟ್ ಮಾಡ್ತಾ ಇದಾರೆ ನಮ್ಮ ಟೋಟಲ್ ಚಾಲಕರು ಆರ್ನೂರ ಐವತ್ತು ಜನ ಇದ್ವಿ ಇಲ್ಲಿ ಅಷ್ಟು ಮೆಂಬರ್ ಇರೋರು ಎಲ್ಲರೂ ಎಲ್ಲೋ ಬೋರ್ಡ್ ಓಡಿಸುವಂತ ಟ್ಯಾಕ್ಸಿ ಟೂರಿಸ್ಟ್ ಓಡಿಸುವಂತ ಚಾಲಕರುಗಳು ಇರೋದು ಯಾಕಂದ್ರೆ ಅವ್ರುಗಳೆಲ್ಲರೂ ಟೂರಿಸ್ಟ್ ಅಂತ ಅಂದ್ಮೇಲೆ ಹೊರಗಡೆ ಹೋಗುವಂತ ಎಲ್ಲ ಸಂದರ್ಭದಲ್ಲಿ ಇರುತ್ತೆ ಅವ್ರದೇ ಅವ್ರ ಅವ್ರ ಹೆಲ್ತ್ ನ ಚ ಒಂದು ಕೇರ್ ಮಾಡುವಂತ ಒಂದು ಕಷ್ಟ ಇರೋದ್ರಿಂದ ಪರಿಸ್ಥಿತಿ ಹಂಗಾಗಿ ಈ ಒಂದು ಕ್ಯಾಂಪ್ ಇಟ್ಟು ಅವ್ರಗಳಿಗೆ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶ ಇಟ್ಟು ಈ ಕ್ಯಾಂಪ್ ನಡೆಸ್ತಾ ಇದ್ರು ಇಲ್ಲ ಎಲ್ಲಾ ಮೈಸೂರು ಭಾಗದವರೇನೂ ಚಾಲಕರುಗಳು ಇಲ್ಲದ್ರಿಂದ ಮೈಸೂರು ಜಿಲ್ಲೆ ಮೈಸೂರು ಜಿಲ್ಲೆಯವರು ನಮ್ಮ ಎಲ್ಲ ತಾಲೂಕು ಎಲ್ಲಾ ತಾಲೂಕವರು ಇಲ್ಲಿ ಮೈಸೂರು ಇದರಲ್ಲಿ ಇದಾರೆ ಹಾರ್ಟ್ ಚೆಕ್ಅಪ್ ಇದೆ ಆಮೇಲೆ ಬಿ ಪಿ ಶುಗರ್ ಆಮೇಲೆ ಐ ಟೆಸ್ಟ್ ಇದೆ ಆಮೇಲೆ ವೈಟ್ ಅವ್ರದ್ದು ಕೊಲೆಸ್ಟ್ರಾಲ್ ಚೆಕ್ಅಪ್ ಮಾಡ್ತಾ ಇದ್ದಾರೆ ಇದಿಷ್ಟು ಚೆಕ್ಅಪ್ ಮಾಡಿಸ್ತಾ ಇದೀವಿ ಇಲ್ಲಿ ಚಾಲಕರುಗಳು ಕುಟುಂಬ ಸದಸ್ಯರಿಗೂ ಸೇರಿ ಮಾಡಿಸ್ತಾ ಇದೀವಿ ಯಾಕಂದ್ರೆ ಚಾಲಕರಗಳಿಗೆ ಅಂತ ನಾವು ಸೀಮಿತ ಮಾಡಿಲ್ಲ ಯಾಕಂದ್ರೆ ಅವರು ದಿನನಿತ್ಯ ರೋಡಲ್ಲಿ ಅವ್ರದ್ದು ಕಾರ್ಯ ವಹಿಸ್ತಾ ಇರೋದ್ರಿಂದ ಅವರು ಕುಟುಂಬದವ್ರಿಗೂ ಸಮಸ್ಯೆಗಳು ಇರುತ್ತಲ್ಲ ಹಂಗಾಗಿ ನಮ್ಮ ಒಂದು ಸಂಘದ ವತಿಯಿಂದ ಅವ್ರಗಳಿಗೂ ಈ ಒಂದು ಕಾರ್ಯಕ್ರಮವನ್ನು ಅದು ವಿಶೇಷವಾಗಿ ಮಾಡ್ತಾ ಇದೀವಿ ನಾವು ಉಗ್ರ ಮಹಾಸಭೆಯು ನಡೆಯುತ್ತೆ ಇದೆ ಒಂದು ಕಾರ್ಯಕ್ರಮದಲ್ಲಿ ಇಂದು ಹದಿನಾಲ್ಕು ವರ್ಷ ಆಗಿದೆ ಹೌದು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವುಗಳನ್ನು ಇದ್ರ ಜೊತನೇನೆ ಸೊಸೈಟಿ ಅಂತ ನಮ್ಮ ಚಾಲಕರಿಗೆ ಅಂತ ಸೊಸೈಟಿ ಒಂದು ಮಾಡಿದೀವಿ ಕೋಆಪರೇಟಿವ್ ಸೊಸೈಟಿ ಅಂತಾನು ಮಾಡ್ಕೊಂಡಿದೀವಿ ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಈಗ ಏನಿದೆ ಬ್ಯಾಂಕ್ ಆಗ್ಲಿ ಬೇರೆ ಒಂದಾಗ್ಲಿ ಮತ್ತೊಂದು ಈ ಸಾಲ ಏನಾದ್ರು ಬೇಕು ಅಂದ್ರೆ ನಮ್ ಚಾಲಕರೇ ಕೊಡಕ್ಕೆ ತುಂಬಾ ಎಲ್ಲ ಇಂಡೇಟ್ ಆಗ್ತಾರೆ ಹಂಗಾಗಿ ನಾವುಗಳೇ ಸೇರಿ ಒಂದ್ ಸೊಸೈಟಿ ಅಂತ ಮಾಡ್ಕೊಂಡಿದೀವಿ ಆ ಮುಂದಿನ ದಿನಗಳ ನಮ್ದೇ ಸೊಸೈಟಿಲಿ ನಮ್ಮ ಚಾಲಕರಲ್ಲಿ ನಾವೇ ಒಂದು ಕಾರ್ ತಗೊಳ್ಳೋಷ್ಟು ಸಾಲ ಕೊಡೋಷ್ಟು ಬೆಳಿಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಈ ಸಂಸ್ಥೆ